ಆತ್ಮೀಯ ಸ್ಪರ್ಧಾ ಮಿತ್ರರೇ, ಮತ್ತೊಮ್ಮೆ SS ಅಕಾಡೆಮಿಗೆ ಸ್ವಾಗತ. ಯಾರು ನಮ್ಮ ಚಾನಲ್ಗೆ ಹೊಸದಾಗಿ ನೋಡ್ತಾ ಇದ್ದರೆ, ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಆದಷ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಯೂಟ್ಯೂಬ್ನಲ್ಲಿ ಪ್ರಚಲಿತ ಘಟನೆಗಳ ಕುರಿತು ತರಗತಿಯನ್ನು ಮಾಡ್ತಾ ಇದ್ದೀವಿ, ಹಳೆ ಪ್ರಶ್ನೆ ಪತ್ರಿಕೆಗಳನ್ನು ವಿಶ್ಲೇಷಣೆ ಮಾಡ್ತಾ ಇದ್ವಿ ಮತ್ತು 6 to 12ವರೆಗೆ ಸ್ಟೇಟ್ ಸಿಲೆಬಸ್ DSRTC ಕುರಿತ ಸಮಾಜ ವಿಜ್ಞಾನ ಮತ್ತು ವಿಜ್ಞಾನದ ವಿಷಯಗಳ ಕುರಿತು ತರಗತಿಗಳನ್ನು ಸಂಪೂರ್ಣವಾಗಿ ಮುಗಿಸಿಕೊಡ್ತಾ ಇದ್ದೀವಿ. ಈಗಾಗಲೇ 6ನೇ ತರಗತಿಯ ಸಮಾಜ ವಿಜ್ಞಾನದ ಭಾಗ 1 ತರಗತಿಯನ್ನು ಈಗಾಗಲೇ ಮಾಡಿದ್ದೀವಿ. ಯಾರು ಇನ್ನೂ ಆ ವಿಡಿಯೋ ನೋಡಿಲ್ಲ ಅಂದರೆ ನಿಮ್ಗೆ ಲಿಂಕನ್ನು ಕೆಳಗೆ ಕೊಟ್ಟಿರ್ತೀನಿ, ಅದನ್ನು ಹೋಗಿ ನೋಡ್ಕೋಬೋದು. ಈ ದಿನ ನಾವು RPF ಮತ್ತು SSGD ಮತ್ತು RRB D ಗ್ರೂಪ್ಗೆ ಸಂಬಂಧಪಟ್ಟಂಥ ಓಲ್ಡ್ ಕ್ವಶನ್ ಪೇಪರನ್ನು ವಿಶ್ಲೇಷಣೆಯನ್ನು ಮಾಡ್ತಾ ಇದ್ದೀವಿ. ಯಾಕಂದ್ರೆ ಓಲ್ಡ್ ಕ್ವಶನ್ ಪೇಪರ್ ಅಧ್ಯಯನ ಮಾಡೋದ್ರಿಂದ ನಮಗೆ ಮುಂದಿನ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೆಲವು ಪ್ರಶ್ನೆಗಳು ಓಲ್ಡ್ ಕ್ವಶನ್ ಪೇಪರನ್ನು ನೇರವಾಗಿ ಬರ್ತಾವೆ. ಆ ಕಾರಣಕ್ಕಾಗಿ ನಾವು ಓಲ್ಡ್ ಕ್ವಶನ್ ಪೇಪರನ್ನು ವಿಶ್ಲೇಷಣೆಯನ್ನು ಮಾಡ್ತಾ ಇದ್ದೀವಿ. ಈ ಕಾರಣದಿಂದಾಗಿ ಯಾರು ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗನೆ SS ಅಕಾಡೆಮಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆತ್ಮೀಯ ಸ್ಪರ್ಧಾ ಮಿತ್ರರೇ, ಪ್ರಾರಂಭ ಮಾಡೋಣ ಅಂತ. RRB D group, SSGD, RPF old question paper. ಇದು ಸಾಮಾನ್ಯ ಜ್ಞಾನದ ವಿಷಯ ಮೇಲೆ ಬಂದಂಥ ಪ್ರಶ್ನೆ ಪತ್ರಿಕೆಗಳನ್ನು ಒಂದು ವಿಶ್ಲೇಷಣೆ ಮಾಡೋಣ. ನೆಕ್ಸ್ಟ್ ಮೊದಲ ಪ್ರಶ್ನೆ ನೋಡೋಣ. ಭಾರತದ ಮೊದಲ ಮಹಿಳಾ ಗಗನಯಾತ್ರಿ ಯಾರು ಅಂತ ಪ್ರಶ್ನೆಯನ್ನು ಕೇಳಿದ್ದ. ಇಲ್ಲಿ RPF ಮತ್ತು RRB D group ಮತ್ತು SSGDಯಲ್ಲಿ ಸಾಮಾನ್ಯ ಜ್ಞಾನದ ವಿಷಯದ ಮೇಲೆ ಹಿಂದೆ ಕೇಳಲ್ಪಟ್ಟಂತಹ ಓಲ್ಡ್ ಕ್ವಶನ್ ಪೇಪರ್ ಅಂದಂಥ ಪ್ರಶ್ನೆಗಳಿವಲ್ಲ. ಮೊದಲ ಪ್ರಶ್ನೆ, ಭಾರತ ಮೊದಲ ಮಹಿಳಾ ಗಗನಯಾತ್ರಿ ಯಾರು ಅಂತೇಳಿ. ಆಯ್ಕೆಗಳು: A Rajani Kane, B Sunita Williams, C Kiran Verma, D Kalpana Chawla. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಡಿ ಕಲ್ಪನಾ ಚಾವ್ಲಾ ಭಾರತದ ಮೊಟ್ಟ ಮೊದಲ ಗಗನಯಾತ್ರಿ. ಇವರು ಭಾರತೀಯ ಮೂಲದವರು, ಆದ್ರೆ ಭಾರತದಿಂದ ಗಗನಯಾನ ಮಾಡಿಲ್ಲ. ಇವರು ಭಾರತೀಯ ಮೂಲದವರು. ಅಮೇರಿಕಾದ ಸಂಶೋಧನಾ ಸಂಸ್ಥೆಯಾದಂಥ ನಾಸಾದಿಂದ ಇವರು ಒಂದು ಗಗನಯಾನವನ್ನು ಮಾಡ್ತಾರೆ. ಭಾರತೀಯ ಮೂಲದವರು ಕಲ್ಪನಾ ಚಾವ್ಲಾ. ಇತ್ತೀಚೆಗೆ ಸುನೀತಾ ವಿಲಿಯಮ್ಸ್ ಅವರು ಸಹ, ಇವರು ಭಾರತೀಯ ಮೂಲದವರೇ ಸಹ, ಇವರು ನಾಸಾದಿಂದ ಸಹ ಇವರು ಬಾಹ್ಯಾಕಾಶ ಮಹಿಳಾ, ಇವರು ಗಗನಯಾತ್ರಿ. ಇತ್ತೀಚೆಗೆ ಇವರು ಸಹ ಸುದ್ದಿಯಲ್ಲಿ ಇದ್ದರು. ಮುಂದಿನ ಪ್ರಶ್ನೆ ನೋಡೋಣ. ಮಾನವನ ದೇಹದಲ್ಲಿನ ಕೆಳಗಿನ ಭಾಗಗಳಲ್ಲಿ ಯಾವುದು ರಕ್ತದಿಂದ ತ್ಯಾಜ್ಯ ವಸ್ತುಗಳನ್ನು ಫಿಲ್ಟರ್ ಮಾಡುತ್ತದೆ ಅಂತೇಳಿ ಪ್ರಶ್ನೆಯನ್ನು ಕೇಳಿದ. ರಕ್ತದಿಂದ ತ್ಯಾಜ್ಯ ವಸ್ತುಗಳನ್ನು ಫಿಲ್ಟರ್ ಮಾಡುತ್ತದೆ ಅಂದ್ರೆ ಕನ್ನಡದ ಶುದ್ಧೀಕರಣ ಮಾಡುತ್ತದೆ. ಶುದ್ಧೀಕರಣ ಮಾಡುತ್ತದೆ. ಆಯ್ಕೆಗಳು: ಎ ಶ್ವಾಸಕೋಶಗಳು, ಬಿ ಮೂತ್ರಪಿಂಡಗಳು, ಸಿ ಕರುಳು, ಡಿ ಹೃದಯ. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಬಿ ಮೂತ್ರಪಿಂಡಗಳು. ಕಿಡ್ನಿ ಅಂತೇಳಿ ಕರಿತೀವಲ್ಲ, ಇದು ರಕ್ತದಿಂದ ತ್ಯಾಜ್ಯ ವಸ್ತುಗಳನ್ನು ಶುದ್ಧೀಕರಣ, ರಕ್ತವನ್ನು ಶುದ್ಧೀಕರಣ ಮಾಡ್ತಾವ, ತ್ಯಾಜ್ಯ ವಸ್ತುಗಳನ್ನು ಹೊರಹಾಕ್ತಾವ, ಫಿಲ್ಟರ್ ಮಾಡ್ತತಿ. ಮುಂದಿನ ಪ್ರಶ್ನೆ ನೋಡೋಣ.
ವರ್ಲಿ ಚಿತ್ರಕಲೆ ಎಲ್ಲಿಂದ ಹುಟ್ಟಿಕೊಂಡಿತು? ವರ್ಲಿ ಚಿತ್ರಕಲೆ ಯಾವ ರಾಜ್ಯದಲ್ಲಿ ಹುಟ್ಟಿಕೊಂಡಿತು ಅಂತ ಪ್ರಶ್ನೆಯನ್ನು ಕೇಳಿದ್ದಾನೆ. ಆಯ್ಕೆಗಳು A Maharashtra, B Odisha, C Gujarat, D Rajasthan. ಈ ವರ್ಲಿ ಚಿತ್ರಕಲೆ ಎಲ್ಲಿ ಕಂಡು ಬರ್ತಪ್ಪ ಅಂದ್ರೆ ಮಹಾರಾಷ್ಟ್ರದಲ್ಲಿ. ಕರ್ನಾಟಕದ ಮತ್ತು ಮಹಾರಾಷ್ಟ್ರದ ನಡುವೆ ಗಡಿ ವಿವಾದ ಐತಲ್ಲ, ಇದು ಮಹಾರಾಷ್ಟ್ರದಾಗ ಕಂಡು ಬರ್ತೈತಿ ವರ್ಲಿ ಚಿತ್ರಕಲೆ. ಮುಂದಿನ ಪ್ರಶ್ನೆ ನೋಡೋಣ. ಭಾರತದ ಸಂವಿಧಾನದ ಕೆಳಗಿನ ಯಾವ ವಿಧಿಗಳು ಸಹಕಾರ ಸಂಘಗಳಿಗೆ ಸಂಬಂಧಿಸಿವೆ? ಭಾರತದ ಸಂವಿಧಾನದ ಕೆಳಗಿನ ಯಾವ ವಿಧಿಗಳು ಸಹಕಾರ ಸಂಘಗಳಿಗೆ ಸಂಬಂಧಿಸಿವೆ ಅಂತ ಪ್ರಶ್ನೆಯನ್ನು ಕೇಳಿದ್ದಾನೆ. ಆಯ್ಕೆಗಳು ಎ 1 43A, B 2 43B, ಮೂರನೇದು 31A, ನಾಲ್ಕನೇದು 31B. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ 2 43B. ಎದಕ್ಕೆ ಸಂಬಂಧಪಟ್ಟಂದ್ರೆ ಭಾರತದ ಸಂವಿಧಾನದ ಸಹಕಾರ ಸಂಘಗಳಿಗೆ, ಕೋಆಪರೇಟಿವ್ ಸೊಸೈಟಿಗಳಿಗೆ ಸಂಬಂಧಪಟ್ಟಂಥ ವಿಷಯವಾಗೈತಿ. ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಕೆಳಗಿನ ಯಾವ ಪ್ರಾಣಿಯು ತನ್ನ ಚರ್ಮದ ಮೂಲಕ ಉಸಿರಾಡುತ್ತದೆ? ತನ್ನ ಚರ್ಮದ ಮೂಲಕ ಉಸಿರಾಡುತ್ತದೆ ಅಂತ ಪ್ರಶ್ನೆಯನ್ನು ಕೇಳಿದಾನೆ. ಆಯ್ಕೆಗಳು ಎ ಕಪ್ಪೆ, ಬಿ ಮೊಲ, ಸಿ ನವಿಲು, ಡಿ ಜಿಂಕೆ. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ 1 ಕಪ್ಪೆಯು ತನ್ನ ಚರ್ಮದ ಮೂಲಕ ಉಸಿರಾಟ ಕ್ರಿಯೆಯನ್ನು ನಡೆಸ್ತೈತಿ. ಉಸಿರಾಟ ಕ್ರಿಯೆಯನ್ನು ಮಾನವನು ಶ್ವಾಸಕೋಶದಿಂದ ನಡೆಸ್ತಾನ, ಯಾವುದರಲ್ಲಿ ಕಪ್ಪೆ ತನ್ನ ಚರ್ಮದಿಂದ ಉಸಿರಾಟ ಕ್ರಿಯೆಯನ್ನು ನಡೆಸುತ್ತೆ. ನೆಕ್ಸ್ಟ್ ಪ್ರಶ್ನೆ ನೋಡುತ್ತಾ, 1857ರವರೆಗೆ ಏನು ಮೊಘಲ ಸಾಮ್ರಾಜ್ಯರು ಆಳ್ತಾ ಇದ್ರಲ್ಲ, ಮೊಘಲ ಸಾಮ್ರಾಜ್ಯ 1750 ಸುಮಾರು 200 ವರ್ಷಗಳ ಕಾಲ ಭಾರತವನ್ನು ಆಳ್ತಾರೆ. ಆ ಸಮಯದಲ್ಲಿ ಅವರ ಮೊಘಲ ಚಕ್ರವರ್ತಿಗಳ ನಿವಾಸ ಯಾವುದಾಗಿತ್ತು ಅಂತ ಕೇಳೋಣ. ಸುಮಾರು 1857ರವರೆಗೆ ಅವರು ಆಳ್ತಾರೆ ಮೊಘಲರು ಅಂತ ಹೇಳಿ ನೋಡ್ತೀವಿ ನಾವು. ಅವರ ಆ ಸಮಯದಲ್ಲಿ ಭಾರತದಲ್ಲಿ ಅವರ ನಿವಾಸ ಯಾವುದಾಗಿತ್ತು ಅಂತ ಪ್ರಶ್ನೆಯನ್ನು ಕೇಳಿದಾನ. ಆಯ್ಕೆಗಳು ಎ ಜಹಾಂಗೀರ್ ಮಹಲ್, ಎರಡನೇದು ಕೆಂಪು ಕೋಟೆ, ಮೂರನೇದು ಆಗ್ರಾ ಕೋಟೆ, ನಾಲ್ಕನೇದು ಪಾರಿ ಮಹಲ್. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ 1 ಜಹಾಂಗೀರ್ ಮಹಲ್ ಐತಲ್ಲ, ಇದು ಮೊಘಲ ಚಕ್ರವರ್ತಿಗಳ ನಿವಾಸ ಸ್ಥಾನವಾಗಿತ್ತು. ಏನು ಭಾರತವನ್ನು ಮೊಘಲ ಸಾಮ್ರಾಜ್ಯ ಸುಮಾರು 200 ವರ್ಷಗಳ ಕಾಲ ಆಳ್ತಾರಲ್ಲ, ಆ ಸಮಯದಲ್ಲಿ ಅವರು ವಾಸಸ್ಥಾನ ಯಾವುದಾಗಿತ್ತಂದ್ರೆ ಜಹಾಂಗೀರ್ ಮಹಲ್ ಅಂತೇಳಿ ನಾವಿಲ್ಲಿ ನೋಡ್ತೀವಿ. ಮುಂದಿನ ಪ್ರಶ್ನೆ ನೋಡೋಣ. ಅಂತಾರಾಷ್ಟ್ರೀಯ ತೋಟಗಾರಿಕೆಯ ವಿಜ್ಞಾನ ಸೊಸೈಟಿಯ ಪ್ರಧಾನ ಕಚೇರಿ ಎಲ್ಲಿದೆ? ಅಂತಾರಾಷ್ಟ್ರೀಯ ತೋಟಗಾರಿಕೆಯ ವಿಜ್ಞಾನ ಸೊಸೈಟಿಯ ಪ್ರಧಾನ ಕಚೇರಿ ಎಲ್ಲಿದೆ ಅಂತ ಪ್ರಶ್ನೆ ಕಚೇರಿಯನ್ನು ಕೇಳಿದ. ಆಯ್ಕೆಗಳು ಎ USA ಅಂದ್ರೆ ಅಮೇರಿಕಾ, USA ಅಂದ್ರೇನು America, B Belgium, C France, D Brazil. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ 2 ಬಿ ಬೆಲ್ಜಿಯಂನಲ್ಲಿ ಅಂತಾರಾಷ್ಟ್ರೀಯ ತೋಟಗಾರಿಕೆ ವಿಜ್ಞಾನ ಸೊಸೈಟಿಯ ಪ್ರಧಾನ ಕೇಂದ್ರ ಕಚೇರಿ, ಹೆಡ್ ಕ್ವಾರ್ಟರ್ಸ್ ಅಂತೇಳಿ ಇಂಗ್ಲೀಷ್ನಾಗ ಕರೀತಾರೆ, ಎಲ್ಲಿ ಕಂಡು ಬರ್ತದೆ ಅಂದ್ರೆ ಬೆಲ್ಜಿಯಂ ದೇಶದಲ್ಲಿ ಕಂಡು ಬರ್ತೈತಿ. ಮುಂದಿನ ಪ್ರಶ್ನೆ ನೋಡೋಣ. ಮೊದಲ ಏಷ್ಯನ್ ಕ್ರೀಡಾಕೂಟ ಯಾವ ದೇಶದಲ್ಲಿ ನಡೆಯಿತು? ಮೊಟ್ಟ ಮೊದಲ ಏಷ್ಯನ್ ಕ್ರೀಡಾಕೂಟ ನಡೀತಲ್ಲ, ಅದು ಯಾವ ದೇಶದಲ್ಲಿ ನಡೆಯಿತು ಅಂತ ಪ್ರಶ್ನೆಯನ್ನು ಕೇಳಿದಾನೆ. ಆಯ್ಕೆಗಳು A Indonesia, B Bharat, C China, D Philippines. ಮೊಟ್ಟ ಮೊದಲ ಏಷ್ಯನ್ ಕ್ರೀಡಾಕೂಟ ಎಲ್ಲಿ ನಡೀತಪ್ಪ ಅಂದ್ರೆ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಏಷ್ಯನ್ ಕ್ರೀಡಾಕೂಟ ನಡೆದಿದ್ದು ಭಾರತದಲ್ಲಿ. ಏಷ್ಯನ್ ಕ್ರೀಡಾಕೂಟ ಅಂದರೆ ಏಷ್ಯಾ ಖಂಡದಲ್ಲಿ ಬರುವಂಥ ರಾಷ್ಟ್ರಗಳನ್ನು ಒಳಗೊಂಡಂಥ ಒಂದು ಕ್ರೀಡಾಕೂಟ ಇದು. ಈ ಹೆಸರು ಹೇಳ್ತೈತೆ ಏಷ್ಯನ್ ಕ್ರೀಡಾಕೂಟ. ನಮ್ಮಲ್ಲಿ ಈ 7 ಕಾಂಟಿನೆಂಟ್ ಕಂಡು ಬರ್ತದೆ, 7 ಖಂಡಗಳು ಅಂತ ಕರಿತೀವಿ. ಇತ್ತೀಚೆಗೆ 8ನೇದು ಅಂತ ಹೇಳ್ತಾರೆ. ಇತ್ತೀಚೆಗೆ ಒಂದು ಪ್ಲಸ್ ಮಾಡಿ 8 ಖಂಡಗಳು ಅಂತ ಹೇಳ್ತಾರೆ. ಬಟ್ ಏಳನೇದು 7 ಖಂಡಗಳು, 7 ಕಾಂಟಿನೆಂಟ್. ಅದರಲ್ಲಿ ಏಷ್ಯಾದ ಅತ್ಯಂತ ದೊಡ್ಡದಾದ ಖಂಡ ಯಾವುದು? ಏಷ್ಯಾ ಖಂಡ. ಅದರಲ್ಲಿ ಏಷ್ಯನ್ ಕ್ರೀಡಾಕೂಟ ಮೊಟ್ಟ ಮೊದಲ ಬಾರಿಗೆ ಎಲ್ಲಿ ನಡೀತಂದ್ರೆ ಭಾರತದಲ್ಲಿ ನಡೆಯಿತು ಅಂತೇಳಿ ನಾವಿಲ್ಲಿ ನೋಡ್ತೀವಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋಂಥ, ಈ ಕೆಳಗಿನ ಯಾವ ಬಣ್ಣದಲ್ಲಿ ದ್ಯುತಿ ಸಂಶ್ಲೇಷಣೆಯ ದರವು ಗರಿಷ್ಠವಾಗಿರುತ್ತದೆ? ದ್ಯುತಿ ಸಂಶ್ಲೇಷಣೆ ಅಂದ್ರೆ ಸಸ್ಯಗಳು ತಮ್ಮ ಆಹಾರವನ್ನು ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಿಂದ ಉತ್ಪಾದನೆ ಮಾಡ್ಕೋತಾವೆ. ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಯಾವಂದ್ರೆ ಮರ ಗಿಡಗಳು ಇರ್ಬೋದು, ಸಸ್ಯಗಳಿರ್ಬೋದು. ಸಸ್ಯಗಳೇ ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಿಂದ ಈ ತಮ್ಮ ಆಹಾರವನ್ನು ಯಾವುದರಲ್ಲಿ ಯಾವ ಸಮಯದಲ್ಲಿ ಯಾವ ಬಣ್ಣದಲ್ಲಿ ಅದು ಗರಿಷ್ಠವಾಗಿರ್ತದೆ ಪ್ರಶ್ನೆ ಕೇಳಿದನ. ಎ ಕೆಂಪು, ಬಿ ನೀಲಿ, ಸಿ ಹಸಿರು, ಡಿ ಹಳದಿ. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಎ ಕೆಂಪುನ ಗರಿಷ್ಠ ಸಮಯದಲ್ಲಿ ಇದರ ಏನಾಗಿರ್ತದಪ್ಪ ಅಂದ್ರೆ ಇದರ ದ್ಯುತಿ ಸಂಶ್ಲೇಷಣೆ ದರವು ಅತಿ ಗರಿಷ್ಠವಾಗಿರ್ತದೆ ನಾವಿಲ್ಲಿ ನೋಡ್ತೇವೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋಂಥ, ದ್ಯುತಿ ಸಂಶ್ಲೇಷಣೆ ಕ್ರಿಯೆ ದರವು ಕೆಂಪು ಬಣ್ಣದಲ್ಲಿ ಗರಿಷ್ಠವಾಗಿರ್ತೈತಿ ಮತ್ತು ಹಳದಿ ಬಣ್ಣದಲ್ಲಿ ಕನಿಷ್ಠವಾಗಿರ್ತೈತಿ. ದ್ಯುತಿ ಸಂಶ್ಲೇಷಣೆ ದರವು ಕೆಂಪು ಬಣ್ಣದಲ್ಲಿ ಗರಿಷ್ಠವಾಗಿರ್ತದೆ ಮತ್ತು ಹಳದಿ ಬಣ್ಣದಲ್ಲಿ ಕನಿಷ್ಠವಾಗಿರ್ತದೆ. ಹೀರಿಕೊಳ್ಳುವ ವರ್ಣಪಟದಲ್ಲಿ ಕೆಂಪು ಮತ್ತು ನೀಲಿ ಬಣ್ಣಗಳು ಹೀರಲ್ಪಡುತ್ತವೆ. ಹೆಚ್ಚಿನ ಹಸಿರು ಬೆಳಕು ಪ್ರತಿಫಲಿಸುತ್ತೆ ಎಂಬ ಕಾರಣದಾಗಿ ಇದು ಸಂಭವಿಸುತ್ತೆ ಹೇಳಿ ನಾವಿಲ್ಲಿ ನೋಡ್ತೀವಿ. ಮುಂದಿನ ಪ್ರಶ್ನೆ ನೋಡೋಂಥ, ಲಾವಣಿ ಮತ್ತು ತಮಾಷೆ ಯಾವ ರಾಜ್ಯದ ಪ್ರಸಿದ್ಧ ಜಾನಪದ ನೃತ್ಯಗಳಾಗಿವೆ? ಲಾವಣಿ ಮತ್ತು ತಮಾಷಾ ಯಾವ ರಾಜ್ಯದ ಪ್ರಸಿದ್ಧ ಜಾನಪದ ನೃತ್ಯಗಳಾಗಿವೆ ಅಂತ ಪ್ರಶ್ನೆಯನ್ನು ಕೇಳಿದಾನ. ಆಯ್ಕೆಗಳು A Maharashtra, B Jharkhand, C Gujarat, D Rajasthan. Lavani ಮತ್ತು ತಮಾಷಾ ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಎ ಮಹಾರಾಷ್ಟ್ರದ ಇವು ಜಾನಪದ ನೃತ್ಯಗಳಾಗ್ಯಾವ. ಲಾವಣಿ ತಮಾಷೆ ಮಹಾರಾಷ್ಟ್ರ ನೃತ್ಯಗಳಾಗಿವೆ. ಇತರ ಜಾನಪದ ನೃತ್ಯಗಳು ಯಾವಪ್ಪ ಅಂದ್ರೆ ಮಹಾರಾಷ್ಟ್ರ ಕಂಡು ಬರೋದಂದ್ರೆ ಇತರ ಯಾವ್ಯಾವ ಕಂಡಪ್ಪ ಅಂತಂದ್ರೆ ಲೆಜಿಮ ಮತ್ತು ದಹಿಕಲ ದಶಾವತಾರ ಇವು ಇತರ ಜಾನಪದ ನೃತ್ಯಗಳು ಅಂತ ಇಲ್ಲಿ ನೋಡ್ತೀವಿ. ನೆಕ್ಸ್ಟ್, ರಾಮಾಯಣದ ದೃಶ್ಯಗಳನ್ನು ಚಿತ್ರಿಸುವ ನೃತ್ಯ ಪ್ರಕಾರವಾದಂಥ ಕ್ಯಾಂಡಿಯನ್ ನೃತ್ಯವು ಕೆಳಗಿನ ಯಾವ ದೇಶದ ರಾಷ್ಟ್ರೀಯ ನೃತ್ಯವಾಗಿದೆ? ಅಂದರೆ ಈ ನೃತ್ಯದಿಂದ ನಮ್ಮ ದೇಶದ ರಾಮಾಯಣ ದೃಶ್ಯಕ್ಕೆ ಚಿತ್ರೀಕರಿಸುತ್ತೆ. ಅದು ಯಾವ ದೇಶದ ಕ್ಯಾಂಡಿಯನ್ ಪ್ರಕಾರವಾದಂಥ ಕ್ಯಾಂಡಿಯನ್ ನೃತ್ಯ ಏನಂತಂದ್ರು ಇದು ಒಂಥರ ರಾಮಾಯಣವನ್ನು ಚಿತ್ರೀಕರಿಸುವ ಒಂದು ಇದೆ. ಇದು ಯಾವ ದೇಶದ ಅಂತ ಪ್ರಶ್ನೆಯನ್ನು ಕೇಳಿದಾನೆ. A Thailand, B Indonesia, C Sri Lanka, D Bharat. ಇದಕ್ಕೆ ಸರಿಯಾದ ಉತ್ತರ ನೋಡೋದು. ಇದಕ್ಕೆ ಸರಿಯಾದ ಉತ್ತರ ಶ್ರೀಲಂಕಾದಂತಹ ನೃತ್ಯ ಆದಂಥ ಕ್ಯಾಂಡಿಯನ್ನು ಭಾರತದ ರಾಮಾಯಣ ದೃಶ್ಯಗಳನ್ನು ಇದು ಚಿತ್ರೀಕರಿಸುವ ನೃತ್ಯಗಳನ್ನು ನೃತ್ಯಿಸುವ ಪ್ರಕಾರವಾಗಿದೆ ಇಲ್ಲಿ ನೋಡ್ತೀವಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋಂಥ, ಏನಪ್ಪ, ಸ್ವಲ್ಪ ಇದು ಕ್ಯಾಂಡಿಯನ್ ಬಗ್ಗೆ ನೋಡೋದಾದ್ರೆ, ಕ್ಯಾಂಡಿಯನ್ ನೃತ್ಯವು ಶ್ರೀಲಂಕಾದಲ್ಲಿ ಪ್ರಸಿದ್ಧವಾದಂಥ ಒಂದು ನೃತ್ಯ ಆಗೈತಿ. ಇದು ಶ್ರೀಲಂಕಾದ ಉದಾರತೆ ಮತ್ತು ಕರೆಯಲ್ಪಡುವ ಮಧ್ಯ ಬೆಟ್ಟಗಳಲ್ಲಿ ಕ್ಯಾಂಡಿಯನ್ ಎಂಬ ಪ್ರದೇಶದಲ್ಲಿ ಜನಪ್ರಿಯವಾದ ಸ್ಥಳೀಯವಾದಂಥ ಒಂದು ನೃತ್ಯ ಪ್ರಕಾರವಾಗೈತೆ. ನೆಕ್ಸ್ಟ್ ಮುಂದೆ ಪ್ರಶ್ನೆ ನೋಡುವಂಥ, ಭಾರತದಲ್ಲಿ ಕುಂಭಮೇಳವನ್ನು ಹೇಗೆ ಆಯೋಜಿಸಲಾಗುತ್ತೆ ಅಂದರೆ ಎಷ್ಟು ವರ್ಷಕ್ಕೊಮ್ಮೆ ಕುಂಭಮೇಳವನ್ನು ಭಾರತದಲ್ಲಿ ಆಯೋಜಿಸಲಾಗುತ್ತದೆ? ಆಯ್ಕೆಗಳು: ಎ 3 ಸ್ಥಳಗಳಲ್ಲಿ ಪ್ರತಿ 4 ವರ್ಷಕ್ಕೊಮ್ಮೆ, ಬಿ 4 ಸ್ಥಳಗಳಲ್ಲಿ ಪ್ರತಿ 12 ವರ್ಷಕ್ಕೊಮ್ಮೆ, ಸಿ 4 ಸ್ಥಳಗಳಲ್ಲಿ ಪ್ರತಿ 3 ವರ್ಷಕ್ಕೊಮ್ಮೆ, ಡಿ 4 ಸ್ಥಳಗಳಲ್ಲಿ ಪ್ರತಿ 4 ವರ್ಷಕ್ಕೊಮ್ಮೆ. ಇದಕ್ಕೆ ಸರಿಯಾದ ಉತ್ತರ 4 ಸ್ಥಳಗಳಲ್ಲಿ ಪ್ರತಿ 12 ವರ್ಷಕ್ಕೊಮ್ಮೆ ಕುಂಭಮೇಳವನ್ನು ಆಯೋಜಿಸಲಾಗುತ್ತದೆ. ಇತ್ತೀಚೆಗೆ ನಡೆದಂಥ ಕುಂಭಮೇಳ ಯಾವುದಂದ್ರೆ 144 ವರ್ಷಕ್ಕೆ ಬರುವಂಥ ಮಹಾಕುಂಭಮೇಳ ನಡೀತು. ಮಹಾಕುಂಭಮೇಳ ನಡೀತು. ಈ ಕುಂಭಮೇಳವು ಭಾರತದ ಕೆಲವು 4 ಪವಿತ್ರ ಹಿಂದೂ ಪವಿತ್ರ ತೀರ್ಥ ಯಾತ್ರೆ ಐತೆ. ಅದು ಎಲ್ಲೆಲ್ಲಿ ಎಲ್ಲೆಲ್ಲಿ ನಡೀತಪ್ಪ ಅಂದ್ರೆ ಗಂಗಾ, ಯಮುನಾ, ಸರಸ್ವತಿ ಎಂಬ 3 ನದಿಗಳ ಸಂಗಮವಾದಂಥ ಉತ್ತರ ಪ್ರದೇಶದ ಅಲಹಾಬಾದ್ ಅಂತ ಕರಿತಿದ್ರು ಮೊದಲು ಇದನ್ನು, ಈಗ ಪ್ರಯಾಗ್ರಾಜ್ ಅಂತೇಳಿ ಕರೀತಾರೆ. ಮರುನಾಮಕರಣವನ್ನು ಮಾಡಿದ್ದಾರೆ. ಉತ್ತರ ಪ್ರದೇಶದ ರಾಜ್ಯದ ಪ್ರಮುಖ ನಗರವಾದಂಥ ಅಲಿಯಾಬಾದ್ ನಗರವನ್ನು ಪ್ರಯಾಗ್ರಾಜ್ ಅಂತೇಳಿ ಮರುನಾಮಕರಣ ಮಾಡ್ರೆ. ಈ ಪ್ರಯಾಗ್ರಾಜದಲ್ಲಿ 144 ವರ್ಷಕ್ಕೆ ನಡೆಯುವಂಥ ಮಹಾಕುಂಭಮೇಳ ಇತ್ತೀಚೆಗೆ ಜರುಗಿತು. ಇದು ಯಾವ ನದಿಗಳು ಸಂಗಮ ಆಗ್ತಾವ ಅಂದ್ರೆ ಇಲ್ಲಿ ಗಂಗಾ ನದಿ, ಯಮುನಾ ನದಿ, ಸರಸ್ವತಿ 3 ನದಿಗಳ ಸಂಗಮ ತ್ರಿವೇಣಿ ಸಂಗಮ ಅಂತ ಕರೀತಾರೆ. ತ್ರಿವೇಣಿ ಸಂಗಮ ಅಂತ ಯಾಕಂತ ಕರೀತಾರೆ ಅಂದ್ರೆ ಅಲ್ಲಿ 3 ನದಿಗಳ ಸಂಗಮ ಆಗ್ತಿರಬೇಕು. ಈಗ ಪ್ರಯಾಗ್ರಾಜ್ನಲ್ಲಿ ಯಾವ ಯಾವ ನದಿಗಳು ಸಂಗಮ ಆಗ್ತಾವ ಅಂತ ಕೇಳಿದಾಗ ಗಂಗಾ ನದಿ, ಯಮುನಾ ನದಿ, ಸರಸ್ವತಿ ನದಿ ಈ ತ್ರಿವೇಣಿ ಸಂಗಮದಲ್ಲಿ ಅಲಹಾಬಾದ್ನ ಪ್ರಯಾಗ್ರಾಜದಲ್ಲಿ ಸಂಗಮ ಆಗ್ತಾವೆ. ನೆಕ್ಸ್ಟ್ ಇನ್ನೊಂದು ಎಲ್ಲಿ ನಡೀತಪ್ಪ ಅಂದ್ರೆ ಹರಿದ್ವಾರದಲ್ಲಿ, ಉತ್ತರಾಖಂಡ್ ರಾಜ್ಯದಲ್ಲಿ ಇತ್ತು. ಇಲ್ಲಿಯೂ ಸಹ ಗಂಗಾ ನದಿಯ ಬಯಲು ಪ್ರದೇಶದಲ್ಲಿ ಇದು ನಡೀತದೆ. ನೆಕ್ಸ್ಟ್ ಉಜ್ಜಯಿನಿ. ಉಜ್ಜಯಿನಿ ಎಲ್ಲಿ ಬರ್ತದೆ ಅಂದರೆ ಮಧ್ಯಪ್ರದೇಶದಲ್ಲಿ ಕಂಡುಬರ್ತದೆ. ಮಧ್ಯಪ್ರದೇಶದಲ್ಲಿ ಕ್ಷಿಪ್ರ ಎಂಬ ನದಿ ದಡದಲ್ಲಿ ಇದು ನಡೀತದೆ. ನೆಕ್ಸ್ಟ್ ನಾಲ್ಕನೇದು ಗೋದಾವರಿ ನದಿ ದಡದಲ್ಲಿರುವ ನಾಸಿಕ್ನಲ್ಲಿ. ನಾಸಿಕ್ ಎಲ್ಲಿ ಕಂಡು ಬರ್ತದೆ ಅಂದ್ರೆ ಮಹಾರಾಷ್ಟ್ರದ ನಾಸಿಕ್ ಗೋದಾವರಿ ನದಿ ದಡದಲ್ಲಿ ಕಂಡುಬರ್ತದೆ. 4.